ಹಾಯ್ ಸ್ನೇಹಿತರೆ, welcome to Krushi Pragati YouTube and Facebook ಪೇಜ್ಗೆ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ Mahindra Sarpanch five eight five ಅನ್ನೋ ಒಂದು ಸೆಕೆಂಡ್ ಹ್ಯಾಂಡ್ tractor ಮಾರಾಟಕ್ಕೆ ತೊಗೊಂಬಂದಿದ್ದೀನಿ ಸ್ನೇಹಿತರೆ. ಒಳ್ಳೆ ಗುಡ್ ಕಂಡೀಷನ್ ಹೊಂದಿರತಕ್ಕಂಥ ಈ ಒಂದು tractor ಯಾರಿಗೆ ಅವಶ್ಯಕತೆ ಇರುತ್ತೋ ವಿಡಿಯೋನ ಪೂರ್ತಿಯಾಗಿ ನೋಡಿ. ಪೂರ್ತಿಯಾದ ಮಾಹಿತಿ, ಓನರ್ ನಂಬರು, ಅಡ್ರೆಸ್ಸು, ಡೀಟೇಲ್ಸ್ ಕೊಡ್ತೇನೆ. ಅದಕ್ಕೆ ಮುಂಚೆ ಡೈಲಿ ಇದೇ ರೀತಿ ನೋಡ್ಬೇಕಂದ್ರೆ ಕೃಷಿ ಪ್ರಗತಿ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಒಳ್ಳೊಳ್ಳೆ ಗಾಡಿಗಳು ನಾನು ನಿಮಗೆ ಪರಿಚಯ ಮಾಡಿಕೊಡ್ತಾ ಇರ್ತೇವೆ. ಹಾಗೆ ನಿಮ್ಮ ಹತ್ರನೂ ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟರ್ಗಳು, ಟ್ರಾಲಿಗಳು ಮಾರಾಟಕ್ಕೆ ಇದ್ದರೆ ನಮ್ಮ ವಾಟ್ಸಪ್ ನಂಬರ್ನ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೆ ನೋಡಿ, ಒಂದು ನಂಬರಿಗೆ ವಾಟ್ಸಪ್ನಲ್ಲಿ ಫೋಟೋ ಡೀಟೇಲ್ಸ್ ಎಲ್ಲ ಕಳಿಸ್ಕೊಡಿ. ಇದೇ ರೀತಿ ವಿಡಿಯೋ ಮುಖಾಂತರ ರೈತರಿಗೆಲ್ಲರೂ ತಿಳಿಸ್ತೇವೆ ಅಂತ ಹೇಳ್ತಾ ಲೇಟ್ ಮಾಡಿದ್ರೆ ಒಂದು tractor ಬಗ್ಗೆ ಮಾಹಿತಿ ಬರ್ತೀನಿ ಸ್ನೇಹಿತರೆ. ಒಂದು tractor ಬಂದು ಆಗಲೇ ಹೇಳಿದಾಗೆ Mahindra Sarpanch five eight five ಅನ್ನೋ ಒಂದು ಸೆಕೆಂಡ್ ಹ್ಯಾಂಡ್ ಗಾಡಿ ಸ್ನೇಹಿತರೆ. ಇದು ಮಾಡಲ್ ಬಂದು ಎರಡ್ ಸಾವಿರದ ಹತ್ತೊಂಬತ್ತರ ಮಾಡಲ್ ಸ್ನೇಹಿತರೆ, ಟೂ ತೌಸಂಡ್ ನೈನ್ಟೀನ್ ಮಾಡಲ್ ಹೊಂದಿರತಕ್ಕಂಥ ಈ ಒಂದು tractor. ಓನರ್ ಬಂದು ಫಸ್ಟ್ ಪಾರ್ಟಿ ಆಗಿರ್ತಾರೆ, ಯಾರು ತಗೋತೀರೋ ಅವರು ಸೆಕೆಂಡ್ ಪಾರ್ಟಿ ಆಗ್ತಾರೆ ಸ್ನೇಹಿತರೆ. ಒಂದು ಗಾಡಿಗೆ ಸಿಂಗಲ್ ಓನರ್ ಮೇಂಟೆನೆನ್ಸ್ ಇರ್ತಕ್ಕಂಥ ಈ ಒಂದು tractor ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ಆಗಿದೆ ಸ್ನೇಹಿತರೆ. ಆಲ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಅಲ್ಲಿ ಇರ್ತಕ್ಕಂಥ ಈ ಒಂದು ಗಾಡಿ. ಗಾಡಿ ಬಂದು ಸ್ನೇಹಿತರೆ ಐವತ್ತು ಎಚ್ ಪಿ ಗಾಡಿ ಸ್ನೇಹಿತರೆ, fifty H P horse power ಹೊಂದಿರತಕ್ಕಂಥ ಈ ಒಂದು tractor. ಇನ್ನು ಹತ್ತೊಂಬತ್ತರ ಮಾಡಲ್ ಅಂದ್ರೆ ಐದರಿಂದ ಆರು ವರ್ಷದ ಗಾಡಿ ಇದೆ. ನಾಲ್ಕೂವರೆ ಸಾವಿರ ರನ್ನಿಂಗ್ ಆಗಿದೆ ಸ್ನೇಹಿತರೆ, ನಾಲ್ಕು ಸಾವಿರದ ಐದುನೂರ tractor ರನ್ ಆಗಿರ್ತಕ್ಕಂಥ ಈ ಒಂದು ಗಾಡಿ. ಇನ್ನು ಈ ಒಂದು tractor ಬಂದು ಓನ್ಲಿ ಇಂಜನ್ ಮಾತ್ರ ಸೇಲ್ಗೆ ಇಟ್ಟಿದ್ದಾರೆ ಸ್ನೇಹಿತರೆ, ಯಾವುದೇ ತರದ ಅಟ್ಯಾಚ್ಮೆಂಟ್ಗಳು ಇರಲ್ಲ, ಓನ್ಲಿ ಇಂಜನ್ ಮಾತ್ರ ಸೇಲ್ಗೆ ಇರ್ತಕ್ಕಂಥ ಈ ಒಂದು tractor. ಇನ್ಸೂರೆನ್ಸ್ ಕೂಡ ರನ್ನಿಂಗ್ ಇದೆ ಸ್ನೇಹಿತರೆ, ಕೇವಲ ಒಂದು ತಿಂಗಳಾಗಿದೆ ಕಟ್ಟಿ, ಇನ್ಸೂರೆನ್ಸ್ ಕೂಡ ರನ್ನಿಂಗ್ ಅಲ್ಲಿ ಇರ್ತಕ್ಕಂಥದ್ದು. ಇನ್ನು ಈ ಒಂದು tractor ಬಂದು ಸ್ನೇಹಿತರೆ ಲೊಕೇಶನ್ ಮೈಸೂರು ಜಿಲ್ಲೆ ಎಚ್ ಡಿ ಕೋಟೆ ತಾಲೂಕಿನ ಬಸಾಪುರ ಗ್ರಾಮದಲ್ಲಿ ಮಾರಾಟಕ್ಕಿದೆ ಸ್ನೇಹಿತರೆ. ಮೈಸೂರು ಜಿಲ್ಲೆ ಎಚ್ ಡಿ ಕೋಟೆ ತಾಲೂಕಿನ ಬಸಾಪುರ ಎನ್ನುವ ಗ್ರಾಮದಲ್ಲಿ ಒಂದು tractor ಮಾರಾಟಕ್ಕಾದ್ರೆ ಇರ್ತಕ್ಕಂಥದ್ದು. ಬೆಲೆ ಬಂದು ಓನರ್ ಹೇಳ್ತಿದ್ರು ನಾಲ್ಕೂವರೆ ಲಕ್ಷ ಹೇಳ್ತಾ ಇದ್ದಾರೆ, ಬಟ್ ಮೂರ್ ಲಕ್ಷ ಎಂಬತ್ತು ಸಾವಿರಕ್ಕೆ ಕೊಡ್ತೀವಿ ಅಂತ ಹೇಳ್ತಿದ್ದಾರೆ. ಕೇವಲ ಮೂರ್ ಲಕ್ಷ ಎಂಬತ್ತು ಸಾವಿರಕ್ಕೆ ಈ ಒಂದು tractor ಮಾರಾಟಕ್ಕಿದೆ. ಯಾರಿಗೆ ಅವಶ್ಯಕತೆ ಇರುತ್ತೋ ಖರೀದಿ ಮಾಡಿ. ಲೊಕೇಶನ್ಗೆ ಹೋಗಿ ಗಾಡಿ ಕಂಡೀಷನ್ ಯಾವ ಥರ ಇದೆ ಅಂತ ನೋಡ್ಕೊಳ್ಳಿ, ಚೆಕ್ ಮಾಡ್ಕೊಳ್ಳಿ. ಹಾಗೆ ಗಾಡಿಗಿಂತಲೂ ಇಂಪಾರ್ಟೆಂಟ್ ಡಾಕ್ಯುಮೆಂಟ್ಸ್ ಡಾಕ್ಯುಮೆಂಟ್ಸ್ಗಳಿಗೂ ಚೆಕ್ ಮಾಡ್ಕೊಳ್ಳಿ. ಇಷ್ಟ ಆಯ್ತಂದ್ರೆ ಖರೀದಿ ಮಾಡಿ. ಯಾರು ಕೂಡ ಟೈಮ್ ಪಾಸ್ ಕಾಲ್ ಮಾತ್ರ ಮಾಡೋಕ್ಕೋಗ್ಬೇಡಿ. ಓನರ್ ನಂಬರ್ನ ಕೆಳಗಡೆ ಟೈಟಲ್ ಅಲ್ಲಿ ಆ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಓನರ್ ನಂಬರ್ ಕೊಟ್ಟಿದ್ದೇನೆ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇದೇ ರೀತಿ ಇನ್ನೂ ಒಳ್ಳೊಳ್ಳೆ ಕಡೆ ಬೇರೆ tractor ಟ್ರಾಲಿಗಳ ಜೊತೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Thank you friends, thank for watching, bye.